ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆ ಈಗ ಆಲ್ರೆಡಿ ಮಾಕನಹಳ್ಳಿಯ ಹಲವು ವಿಡಿಯೋಗಳನ್ನು ಮಾಡಿದ್ದೀನಿ. ಮಾಕನಹಳ್ಳಿಯ ಒಂದು ತೊಟ್ಟಿ ಮನೆ ಸಹ ನಿಮಗೆ ಈಗಾಗಲೇ ತೋರಿಸಿದ್ರಿ. ತುಂಬ ಜನ ಲೈಕ್ ಮಾಡಿದ್ರಿ, ವಿಡಿಯೋ ನೋಡಿದ್ರಿ, ಒಳ್ಳೆ ನಮಗೆ ಸಜೆಷನ್ ತುಂಬ ಕೊಟ್ರಿ. ಇವತ್ತು ಆ ತೊಟ್ಟಿ ಮನೆಯ ಒಂದು ಅದ್ಭುತಗಳನ್ನು ಹಲವು ವಿಡಿಯೋಗಳನ್ನು ಆಲ್ರೆಡಿ ಮಾಡಿದ್ದೀನಿ. ಸೊ ನಿಮಗೆ ಮತ್ತೊಂದು ಮಾಕನಹಳ್ಳಿಯ ತೊಟ್ಟಿ ಮನೆ ತೋರಿಸೋ ಒಂದು ಪ್ರಯತ್ನದಲ್ಲಿದ್ದೀನಿ. ನಿಮಗೆ ಮಾಕನಹಳ್ಳಿ ತೊಟ್ಟಿ ಮನೆ ಹೇಗಿದೆ ಅಂತ ತೋರಿಸ್ತೀನಿ. ಭಾಳ ವಿಶೇಷವಾಗಿದೆ. ಪ್ರತಿಯೊಂದು ಮನೆಯು ಎಲ್ಲ ಒಂದೇ ರೀತಿ ಇದ್ದರೂ ಕೂಡ ಅಲ್ಲಿ ಕೆಲವೊಂದು ಕೆತ್ತನೆಗಳು ಇರ್ಬೋದು, ಅಥವಾ ಅಲ್ಲಿಯ ಒಂದು ಕೆಲವೊಂದು ವಿಶೇಷತೆ, ಕಂಬಗಳಲ್ಲಿರುವಂಥ ವಿಶೇಷತೆಗಳು ಭಾಳ ಅಪರೂಪವಾಗಿದೆ ಮತ್ತು ಭಾಳ ಅದ್ಭುತವಾಗಿದೆ. ಎಷ್ಟು ನೋಡಿದ್ರೂ ಕೂಡ ನಮಗೆ ಖುಷಿ ಕೊಡುವಂಥ ಸಂಗತಿ ಏನಂದರೆ ಈ ತೊಟ್ಟಿ ಮನೆಗಳು. ಈ ತೊಟ್ಟಿ ಮನೆಗಳು ಇತ್ತೀಚೆಗೆ ಹಲವು ನಶಿಸುತ್ತಾ ಹೋಗಿದೆ. ಜೊತೆಗೆ ಕೆಲವು ಏನು ತೊಟ್ಟಿ ಮನೆಯ ಪ್ರಿಯರು ಕೆಲವು ಮನೆಗಳನ್ನು ಉಳಿಸ್ಕೊಂಡಿದ್ದಾರೆ. ಇವತ್ತು ನಾನು ನಿಮಗೆ ಮತ್ತೊಂದು ಮಾಕನಹಳ್ಳಿಯ ತೊಟ್ಟಿ ಮನೆ ತೋರಿಸ್ತೀನಿ, ಬನ್ನಿ ನೋಡೋಣ. ಆಲ್ರೆಡಿ ನಮಗೋಸ್ಕರ ಬಾಗಿಲು ತೆಗೆದಿದ್ದಾರೆ. ಅದ್ಭುತವಾದಂತಹ ಮನೆಗೆ ಸ್ವಾಗತ ಸುಸ್ವಾಗತ. ಬನ್ನಿ ಹೋಗೋಣ. ಸ್ನೇಹಿತರೆ, ನೋಡ್ಬೋದು ಇಲ್ಲಿ ಈ ತೊಟ್ಟಿ ಮನೆಯ ವಿಶೇಷತೆ ಏನು ಅಂದರೆ ಹೆಬ್ಬಾಗಿಲು. ಸೊ ಹೆಬ್ಬಾಗಿಲು ಇಲ್ಲಿ ಅಷ್ಟೊಂದು ಎತ್ತರವಾಗಿಲ್ಲ, ಚಿಕ್ಕದಾಗಿದೆ. ಜೊತೆಗೆ ಕೈಯಲ್ಲೇ ಕೆತ್ತಿ ಮಾಡಿದಂತಹ ಏನು ಬಾಗಿಲನ್ನು ನೀವು ನೋಡ್ಬೋದು, ಬಹಳ ಚೆನ್ನಾಗಿದೆ. ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿದೆ, ಅಷ್ಟು ವಿಶೇಷವಾಗಿದೆ. ಇದನ್ನ ಹಿಂದೆ ಯಾವುದೇ ರೀತಿ ಆಧುನಿಕ ಉಪಕರಣಗಳಿಲ್ಲದೆ ಮಾಡಿದಂತಹ ಮನೆಯ ಬಾಗಿಲು ಹೆಬ್ಬಾಗಿಲು ಅಂತ ಹೇಳ್ಬೋದು. ಈಗಲೂ ಕೂಡ ಅಂತ ವಿಶೇಷತೆಯನ್ನು ನೋಡ್ಬೋದು. ಬನ್ನಿ, ಇಲ್ಲಿ ಎಷ್ಟು ದಪ್ಪವಾಗಿ ಈ ಮನೆಯ ಒಂದು ದ್ವಾರ ಬಾಗಿಲಿದೆ ಅಂದ್ರೆ ನೀವು ಇಲ್ಲಿ ನೋಡ್ಬೋದು. ಎಷ್ಟು ದಪ್ಪ ಅಷ್ಟು ಇದೆ. ಈ ಬಾಗಿಲು ಎಷ್ಟು ದಪ್ಪ ಇರ್ಬೇಕಾದ್ರೆ ಮರ ಎಷ್ಟು ದೊಡ್ಡ ಇರ್ಬೋದು ಅಂತ ನೀವು ವಿಶೇಷವಾಗಿ ಗಮನಿಸ್ಬೋದು. ನೋಡಿ, ಹೆಬ್ಬಾಗಿಲು ಬಹಳ ಬೃಹತ್ ಆಕಾರದೆ. ಹಿಂದೆ ಇವಾಗೆಲ್ಲ ಬೀಗ ಡೋರ್ ಲಾಕ್ ಅಂತ ಬರ್ತಾ ಇತ್ತು. ಹಿಂದೆ ಎಲ್ಲ ನೋಡಿ ಇದು ಅಗಣಿ ಅಂತ ಹೇಳ್ತಾ ಇದ್ರು. ಸೊ ಎಷ್ಟು ಬೃಹತ್ ಆಕಾರದ ಬಾಗಿಲಿದೆ ಅಂದ್ರೆ ಇದನ್ನ ಹಾಕ್ಬಿಟ್ರೆ ಆಯ್ತು, ಇವೆರಡು ಬಾಗಿಲು ಹಾಕಿದ್ರೆ ಈ ಮನೆಯ ಪ್ರವೇಶ ದ್ವಾರನ ಬಂದ್ ಮಾಡ್ದಂಗಿರುತ್ತೆ. ಬಹಳ ವಿಶೇಷತೆ ಕೂಡಿದೆ. ಎಲ್ಲೂ ಕೂಡ ಯಾವುದೇ ರೀತಿಯ ನುಗ್ಗಲಿಕ್ಕೆ ಅವಕಾಶಗಳಿರ್ಲಿಲ್ಲ, ಅಷ್ಟು ಬೃಹತ್ ಆಕಾರದ ಬಾಗಿಲು. ಈಗಲೂ ಕೂಡ 1400-500 ವರ್ಷಗಳ ಹಳೆಯ ಬಾಗಿಲಿತ್ತು. ಹಿಂದೆ ಪಾಳೆಗಾರರು ಇರ್ಬೋದು ಅಥವಾ ಈ ಊರಿನ ಗೌಡರು ಇರ್ಬೋದು, ಊರಿನ ಶಾನುಭೋಗರು ಕೂಡ ಈ ಮನೆಯನ್ನ ಅಷ್ಟು ಪ್ರೀತಿಸ್ತಿದ್ರು, ಅಷ್ಟು ಅದ್ಭುತವಾಗಿ ಮಾಡ್ತಾ ಇದ್ರು ಅಂತೇಳಿ ಈ ಮನೆ ಬಾಗಿಲಿಂದನೇ ಸ್ಟಾರ್ಟ್ ಆಗ್ತಿತ್ತು. ಯಾಕಂದ್ರೆ ಈ ಬಾಗಿಲ ಒಳಗಡೆ ದಾಟಬೇಕು ಅಂತಂದ್ರೆ ಬಹಳ ಭಕ್ತಿ, ಗೌರವ ಮತ್ತೆ ಸಂಸ್ಕೃತಿನ ಇಟ್ಕೊಂಡು ದಾಟಬೇಕಿತ್ತು. ಮನೆಯ ಈಗಲೂ ಕೂಡ ಈ ತೊಟ್ಟಿ ಮನೆಯನ್ನ ಈ ಮಾಕನಹಳ್ಳಿ ಜಾಗದಲ್ಲಿ ಉಳಿಸ್ಕೊಂಡಿದ್ದಾರೆ ಅಂದ್ರೆ ಹಲವು ಮನೆಗಳಲ್ಲಿ ಒಂದು ನೋಡ್ಬೋದು ನೀವು. ಸೊ ನೀವು ಇಲ್ಲಿ ಮನೆಯ ಕಂಬಗಳು ಎಷ್ಟು ಅದ್ಭುತವಾಗಿ ಚಿತ್ರೀಕರಿಸಿದೆ ಅಂದ್ರೆ, ಈ ಮರ ಎಷ್ಟು ಕಷ್ಟಪಟ್ಟು ಎಲ್ಲಿಂದ ತಗೊಬಂದು ನಿಲ್ಸಿದ್ದಾರೆ ಅಂದ್ರೆ, ಇದು ಸಾಮಾನ್ಯವಾಗಿ ಬಹಳ ತೂಕ ಇರುವಂತ ಕಂಬಗಳು. ಮನೆಯ ಹೆಬ್ಬಾಗಿಲು ದಾಟಿದ ತಕ್ಷಣನೇ ಬೃಹತ್ತಾಕಾರದ ಕಂಬಗಳು ನಿಮ್ಮನ್ನ ಸ್ವಾಗತ ಬಯಸುತ್ತೆ. ಬಹಳ ಇರುವ ಈ ಒಂದು ಮನೆಯ ಸೌಂದರ್ಯ ಏನು ಅಂತಂದ್ರೆ ಕಂಬಗಳೇ ಮನೆಯ ಸೌಂದರ್ಯ. ಜೊತೆಗೆ ತೊಟ್ಟಿ ಮನೆ ಏನು ಅಂತಂದ್ರೆ ಮಳೆಯ ನೀರು ಕೂಡ ಮನೆಯ ಮಧ್ಯದಲ್ಲಿ ಬೀಳುತ್ತೆ. ನೀವು ನೋಡ್ಬೋದು, ಆಲ್ರೆಡಿ ಮಳೆ ಬರ್ತಾ ಇರೋದ್ರಿಂದ ಮಳೆ ಹನಿಗಳು ಬೀಳೋದನ್ನು ನಿಮಗೆ ಸುಂದರವಾಗಿ ಕಾಣುತ್ತೆ. ಮನೆಯ ಕಂಬಗಳು ಮಾತ್ರ ಚೆನ್ನಾಗಿದೆ. ಕೆಲವು ಕಡೆ ತುಳಸಿ ಕಟ್ಟೆ ಮಧ್ಯೆ ಇರುತ್ತೆ, ಕೆಲವರು ಆಚೆ ಇಟ್ಟಿರ್ತಾರೆ. ಬಟ್ ಈ ಮನೆಯಲ್ಲಿ ತುಳಸಿ ಕಟ್ಟೆ ಬಹಳ ಶೋಭೆ ತರುವಂತ ಒಂದು ವಿಚಾರ. ಆ ತುಳಸಿ ಕಟ್ಟೆಯಿಂದ ಜೊತೆಗೆ ಮುಂದೆ ಹೋದ್ರೆ ನೀವು ಮನೆಯ ಬಾಗಿಲುಗಳನ್ನ, ಮನೆಯ ಕಂಬಗಳು ಮಾತ್ರ ಯಾವತ್ತೂ ಕೂಡ ಎಲ್ಲೂ ಕೂಡ ನೋಡಲು ಸಿಗಲ್ಲ. Makonahalli ಭಾಗದಲ್ಲಿ ಬಂದ್ರೆ ಮಾತ್ರ ಈ ಮನೆಯ ಸೌಂದರ್ಯವನ್ನ ನೋಡ್ಬೋದು. ಈ ಮಳೆಗಾಲದಲ್ಲಿ ಈ ತೊಟ್ಟಿ ಮನೆ ಬಹಳ ಖುಷಿ ಕೊಡುವಂತ ವಿಷಯ.
ನಿಮಗೆ
ಯಾಕಂದ್ರೆ ಇಂಥ ತೊಟ್ಟಿ ಮನೆಗಳು ಇವಾಗ ಮಲೆನಾಡು ಭಾಗದಲ್ಲಿ ಮಾತ್ರ ನೀವು ಸಹ ನೋಡ್ಬೋದು. ಮೆಟ್ಟಿಲುಗಳು ಕೂಡ ಕಲ್ಲುಗಳಿಂದ ಮಾಡಿದ್ದು. ಇತ್ತೀಚೆಗೆ ಕೆಲವೊಂದು ಏನು ಆಧುನಿಕ ಒಂದು ಬದಲಾವಣೆಗಳಿದ್ದಾಗ ಕೆಲವು ಶೋ ಆಗಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಕಂಬಗಳನ್ನ ಹಾಗೆ ಅದರ ಒರಿಜಿನಾಲಿಟಿ ಏನಿದೆ ಕಂಬಗಳನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ. ಸೊ ಕಂಬಗಳಿಗೆ ಪ್ರತಿ ವರ್ಷ ಇದು ಮೇಂಟೈನ್ ಮಾಡಬೇಕು ಅಂದ್ರೆ ನಿಮ್ಗೆ ಕಂಬಗಳನ್ನ ಆಗಾಗ ಪಾಲಿಶ್ ಮಾಡ್ತಾ ಇರಲೇಬೇಕು. ಯಾಕಂದ್ರೆ ಮಳೆಗಾಳಿಯಿಂದ ಈ ಕಂಬಗಳನ್ನ ರಕ್ಷಣೆ ಮಾಡಲೇಬೇಕು. ಈ ರಕ್ಷಣೆ ಮಾಡಲಿಲ್ಲ ಅಂತಂದ್ರೆ ಕಂಬಗಳು ಕಾಲಕ್ರಮೇಣ ಹಾಳಾಗುತ್ತೆ. ಮಳೆಗಾಲದಲ್ಲಂತೂ ಈ ಮನೆಯ ಸೌಂದರ್ಯವನ್ನ ನೀವು ಕಣ್ಣಲ್ಲಿ ನೋಡೋಕ್ಕೆ ಬಹಳ ಖುಷಿ ಆಗುತ್ತೆ. ಸೊ ಅಷ್ಟು ಚೆನ್ನಾಗಿದೆ. ಸೊ ಕಂಬಗಳ ಕೆತ್ತನೆಗಳು ಕೂಡ ಇಲ್ಲಿ ನೀವು ನೋಡ್ಬೋದು. ಕೆತ್ತನೆಗಳು ಕೂಡ ನಿಮಗೆ ಬಹಳ ಚೆನ್ನಾಗಿದೆ. ಯಾಕಂದ್ರೆ ಯಾವ ಶಿಲ್ಪಿ ಇನ್ ದೊಡ್ಡ ಮರವನ್ನು ತಗೊಂಬಂದು ಈ ಒಂದು ದಪ್ಪ ಸೈಜ್ ಇರುವಂತ ಕಂಬವನ್ನ ಹೋಗ್ತಾ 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 ಚಿಕ್ಕದಾಗಿ ಮಾಡಿ ಒಂದೇ ಕಂಬದಲ್ಲಿ ಮಾಡಿದಂತ ಈ ಒಂದು ಕಂಬ ಬಹಳ ನಮಗೆ ಮನೆ ಬಾಗಿಲಿಗೆ ಸ್ವಾಗತವನ್ನ, ಮನೆ ಎಂಟ್ರಿಗೆ ಸ್ವಾಗತ ತೋರಿಸುತ್ತೆ ಕೊಡುತ್ತೆ ಇದು. ಸ್ನೇಹಿತರೆ, ಈ ಮನೆಯಲ್ಲಿ ಬಹಳ ವರ್ಷಗಳಿಂದ ಹಿರಿಯರು ಬದುಕಿ ಬಾಳಿದಂಥ ಮನೆ ಇದು. ಸಾಮಾನ್ಯ 300-400 ವರ್ಷ ಆಗಿರ್ಬೋದು. ಎಲ್ಲೂ ಕೂಡ ಹಿಂದೆ ಈ ಇಸುವಿಯನ್ನ ಬರೆಯುವ ಪ್ರವೃತ್ತಿಗಳು ಕೆಲವು ಕಡೆ ಇದೆ, ಕೆಲವು ಕಡೆ ಇಲ್ಲ. ಬಟ್ ಇಲ್ಲೆಲ್ಲೂ ಅಂತ ಕುರುಗಳಿಲ್ಲ. ನಮ್ಮ ಜೊತೆ ಇವತ್ತು ಮನೆಯ ಮಾಲೀಕರಿದ್ದಾರೆ. ಸಾಮಾನ್ಯವಾಗಿ 60-70 ವರ್ಷ ವಯಸ್ಸಾದವರು. ಅವರ ಅನುಭವಗಳು, ಈ ಮನೆಯ ಅನುಭವಗಳು ಮತ್ತೆ ಈ ಸೌಂದರ್ಯವನ್ನ ಡೈಲಿ ನೋಡೋದ್ರಿಂದ ಅವರಿಗೆ ಅಷ್ಟೊಂದು ಅನ್ಸಲ್ಲ. ಆಚೆಯಿಂದ ಬಂದವರಿಗೆ ಬಹಳ ಅದ್ಭುತ ಅನ್ಸುತ್ತೆ. ಸರ್ ನಮಸ್ಕಾರ ಅಮ್ಮ.
ನಮಸ್ಕಾರ.
ನಿಮ್ಮ ಹೆಸರು?
ಶಾರದಮ್ಮ ಅಂತ.
ಓಕೆ, ನಿಮ್ಮ ಮನೆ ಇದು?
ಹ್ಞೂ, ಮನೆ.
ಹಾಂ, ಸಾಧಾರಣ 300-400 ವರ್ಷ ಆಗಿರ್ಬೋದು.
ಇದು ಎಷ್ಟು ವರ್ಷ ಆಗಿರ್ಬೋದು ಮನೆ? ಹಾ ಹಾ ಹಾ
ಹಾಂ, ನಮ್ಮ ಮದುವೆಗೆ 71 ಇಸ್ವಿಯಲ್ಲಿ.
71.
ಹಾಂ, ಇದೇ ಊರವ್ರು, ಇದೇ ಊರು.
ನಿಮ್ಮ ಯಜಮಾನ್ ಇದೇ ಊರವರು? Okay okay.
ಹ್ಞೂ,
ಹಾಂ, ಈ ತೊಟ್ಟಿ ಮನೆ ನಿಮಗೆ?
ಜಾಯಿಂಟ್ ಫ್ಯಾಮಿಲಿ ಇತ್ತು ಮೊದಲು ನಾವು ಮದುವೆ ಆದಾಗ.
ಹಾ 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 ಹಾ.
ಆಮೇಲೆ ಎಲ್ಲ ಡಿವೈಡ್ ಆಯಿತು.
ಅಂದ್ರೆ ನಿಮ್ಗೆ ಎಷ್ಟು ಜನ ಮಕ್ಕಳು?
ಇಬ್ಬರು, ಶರಣ್, ಪವನ್.
ಇಬ್ರು. Okay okay.
ಹ್ಞೂ
ಸೊ ಮನೆ ಇವಾಗ ತೊಟ್ಟಿ ಮನೆ ನಿಮಗೆ ಇವಾಗೆಲ್ಲ ನೀವು ಪೇಟೆ ಕಡೆ ಸಿಟಿ ಕಡೆ ಹೋದಾಗ ಇವಾಗಿನ ಟೈಲ್ಸು ಇಂಥ ಮನೆಗಳಲ್ಲಿ ನೋಡ್ತೀರಾ.
ಹ್ಞೂ, ಹೌದು. ಹಾಂ,
ಇಂಥ ತೊಟ್ಟಿ ಮನೆಗೆ ನಿಮ್ಗೆ ಏನ್ ಅನ್ಸುತ್ತೆ? ಬಹಳ ಖುಷಿ ಕೊಡುತ್ತಾ?
ನಮ್ಗಿದೇ ಇಷ್ಟ.
ಕಾರಣ?
ಕಾರಣ ಗಾಳಿ ಬೆಳಕು ಎಲ್ಲ ಚೆನ್ನಾಗಿದೆ.
ಹಾ ಹಾ.
ಹ್ಞೂ, ಹಾಗಾಗಿ ಆಗ ಸ್ವಲ್ಪ ಕಷ್ಟ ಆಗುತ್ತೆ.
ಮತ್ತೆ ಗುಡ್ಸಕ್ಕೆ ವರ್ಷಕ್ಕೆಲ್ಲ ಕಷ್ಟ ಆದ್ರೂ ಕೂಡ ನಿಮ್ಗೆ ಖುಷಿನೇ.
ಹ್ಞೂ, ಕಷ್ಟ ಆಗುತ್ತೆ.
ಹಾ ಹಾ ಹಾ.
ಹಾಂ, ಭಾಳ ಖುಷಿ ಕೊಡುತ್ತೆ.
ಬಂದವರಿಗೆ ಬಹಳ ಖುಷಿ ಕೊಡುತ್ತೆ ಮನೆ. ಹ್ಮ್ ಹ್ಮ್ ಹ್ಮ್.
ಒಳಗಡೆ ತಂಪಾಗಿರುತ್ತೆ ಬೇಸಿಗೆಯಲ್ಲಿ.
ತಂಪಾಗಿ ಬೇಸಿಗೆಲಿ ತಂಪಾಗಿರುತ್ತೆ, ತಂಪಾಗಿರುತ್ತೆ.
ಹಾಂ, ಮುಚ್ಚಿಗೆ ಇದೆಯಲ್ಲ ಫುಲ್ಲು, ಹಾಗಾಗಿ ಬೇಸಿಗೆಯಲ್ಲಿ ತಂಪಾಗಿರುತ್ತೆ.
ಹಾ ಹಾ ಹಾ.
ತೊಂದರೆ ಏನಿಲ್ಲ ನಮಗೆ, ಚೆನ್ನಾಗಿ.
ಆ ಮನೆ ನಿಮ್ಗೆ ಎಲ್ಲಿ ಎಷ್ಟನೇ ಇಸ್ವಿಲಿ ಕಟ್ಟಿದ್ವಿ ಮನೆ ಏನಾದ್ರು ಗೊತ್ತಿದ್ಯಾ?
ಅದು ಇಸ್ವಿನೇ ಗೊತ್ತಿಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾಂ ಹಾಂ,
ಹ್ಮ್ ಹ್ಮ್ ಹ್ಮ್. ನಿಮ್ದು ಸ್ವಂತ ಊರು?
ನಮ್ದು ಹುಯ್ಗೆರೆ, ಅಲ್ಲಿ ಮಾಗುಂಡಿ ಬಾಳೆಹೊನ್ನೂರ ಹತ್ರ.
ಹೋಗ್ಯಾರೆ ಬಾಳೆಹೊನ್ನೂರು.
ಹ್ಞೂ, ಹುಯ್ಗೆರೆ.
ಹಾ
ಹಾಗಾಗಿ ನಮಗೆ ಬೇರೆ ವಿಷಯ ಗೊತ್ತಿಲ್ಲ. ಅವಾಗ ಜಾಯಿಂಟ್ ಫ್ಯಾಮಿಲಿ ಎಲ್ಲ ಡಿವೈಡ್ ಆದ್ರು, 3 ಜನ ಅಣ್ಣ ತಮ್ಮಂದಿರು.
ಹಾ ಹಾ
ಹಾಂ ಹ್ಞೂ
ಹಾ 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 ಹಾ. ಸ್ನೇಹಿತರೆ ನೋಡ್ಬೋದು ನೀವು ಇಲ್ಲಿ ಈ ಪ್ರತಿಯೊಂದು ಕಂಬಗಳು ಕೂಡ ಬಹಳ ಚೆನ್ನಾಗಿದೆ.
ಹ್ಞೂ
ಅಮ್ಮ ಹೇಳ್ದ ಹಾಗೆ ಅವರ ತೊಟ್ಟಿ ಮನೆ ಎಷ್ಟಂತಂದ್ರೆ ಎಲ್ಲಿ ಹೋದ್ರು ಕೂಡ ಮನೆಗೊಂದ್ಸಲಿ ವಾಪಸ್ ಹೋಗ್ಬೇಕು ಅಂತ ಅವ್ರ ಮನಸ್ಸಲ್ಲಿ ಯಾವಾಗ್ಲೂ ಅನಿಸ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಈ ಮನೆ ಅವ್ರಿಗೆ
ಇದು ಟೈಲ್ಸ್ ನಮಗೆ ಇಷ್ಟ ಇರಲಿಲ್ಲ, ಆ ಸಿಮೆಂಟ್ ರೆಡ್ ಆಕ್ಸೈಡೇ ಕರೆಕ್ಟ್ ಇದಕ್ಕೆ ಈ ಹಳೆ ಮನೆಗೆ.
ಕಾಲು ಯಾವಾಗ್ಲೂ ತಂಪಾಗಿರುತ್ತೆ.
ಹಾಂ, ಅದೇ ಅನಿವಾರ್ಯ.
ಬಟ್ ಅನಿವಾರ್ಯ ಕಾರಣಗಳು ಜಾಸ್ತಿ.
ಹೌದು. ಹ್ಞೂ, ಹಾಗಾಗಿ ಮಗನ ಮದುವೆಯಲ್ಲಿ ಮಾಡಿಸಿದ್ದು ದೊಡ್ಡ ಮಗನ.
ಹೌದೌದು.
ಹ್ಞೂ
ಇಲ್ಲಿ ಮನೆ ಬಹಳ ಅಚ್ಚುಕಟ್ಟಾಗಿ ಬಹಳ ನೀಟಾಗಿರುತ್ತೆ.
ಹ್ಞೂ, ಅದೇ.
ಯಾಕಂದ್ರೆ ಈಗ್ಲೂ ಕೂಡ ಇಂಥ ಮನೆಗಳನ್ನ ಉಳಿಸ್ಕೊಂಡಿರೋದೇ ಬಹಳ ಅಪರೂಪ ಅಂತ ಹೇಳ್ಬೋದು.
ಹ್ಞೂ, ಹ್ಞೂ, ಕಷ್ಟ ಆಗುತ್ತೆ ಗುಡ್ಸೋರು ಯಾರು ಇಲ್ದಿದ್ರೆ. ಈಗಿನ ಕಾಲದಲ್ಲಿ ಜನ ಸಿಕ್ಕೋದು ಕಷ್ಟ ಅಲ್ವಾ?
ಹೌದೌದು. ನಿಮ್ಗೆ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ, ಬಟ್ ನೋಡೋಕೆ ಖುಷಿ ಕಾಣುತ್ತೆ, ಕೊಡುತ್ತೆ.
ಹ್ಞೂ, ಅದೇ. ಹೌದು ಹೌದು.
ನಿಮ್ಮ ಮನೆಯಲ್ಲಿ ಅಪರೂಪದ ವಸ್ತುಗಳನ್ನ ಹಾಗೆ ಇಟ್ಕೊಂಡಿದ್ರಿ ತುಂಬಾ.
ಇದೆ ಹಳೆ ವಸ್ತು ಎಲ್ಲ ಅದೇ.
ಹಾ, ಹಳೆ ವಸ್ತುಗಳು ಇಟ್ಟಿದ್ದೀರಾ.
ಹಾಂ, ಇದೆ.
ಇವೆಲ್ಲ ಹಳೆ ವಸ್ತುಗಳೇನಾ?
ಯಾವುದು ಅದೆಲ್ಲ ಹಳೆದೇ.
ಹಾ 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 ಹಾ, ಚಂಬಲ್ ಇಟ್ಟಿದ್ದೀರಾ ಹಾಗೆ.
ಅಲ್ಲಿ ಚೆಂಬು, ಹಾಂ, ಹಾಗೆ ಇದೆ.
ಹ್ಮ್ ಹ್ಮ್ ಹ್ಮ್.
ಅದು ಮಣೆ ಭಾರಿ ಹೊರ್ಟು ಕೆತ್ತನೆದು.
ಇದೇನು ಇದೇನಿದು?
ಅದು ಮಣೆ, ಕಾಲು ಮಣೆ ಅಂದ್ರೆ ಹಿಂದೆ ಎಲ್ಲ ಊಟಕ್ಕೆ ಕೂಡ್ತಿದ್ರೇನ, ಅದು ಕಾಲು ಹೋಗಿದೆ.
ಮುಟ್ಬೋದಾ ನೋಡ್ಬೋದಾ? ಹಾ ಹಾ. ನೋಡಿ ಸ್ನೇಹಿತರೆ, ಇದು ತುಂಬಾ ವಿಶೇಷವಾದಂತಹ ಒಂದು ಕಾಲ್ ಮಣೆ ಅಂತ ಹೇಳ್ತಾರೆ. ಯಾಕಂದ್ರೆ ಇದು ಕಾಲ್ ಹೋಗಿದೆ, ಕೆತ್ತನೆ ಹೇಗಿದೆ ನೋಡಿ, ಕೆತ್ತನೆ ಬಹಳ ಚೆನ್ನಾಗಿದೆ.
ಹ್ಞೂ,
ಸಾಮಾನ್ಯವಾಗಿ ಇದು ಕೂಡ 400-500 ವರ್ಷಗಳಾಗಿರ್ಬೋದು. ಅಷ್ಟು ಅದ್ಭುತವಾಗಿ ಕೆತ್ತಿದಂತಹ ಮಣೆ. ಹಿಂದೆ ಇದ್ರಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇದ್ರು ಅನ್ಸುತ್ತೆ ಅಲ್ವಾ?
ಹೌದು. ಹ್ಞೂ, ಕಾಲು ಮಣೆ ಅಂತ.
ಇದ್ರ ಮೇಲೆ ತಟ್ಟೆ ಇಟ್ಕೊಂಡು ಊಟ ಮಾಡ್ತಾ ಇದ್ರು.
ಹ್ಞೂ,
ಇದಕ್ಕೆ ಕಾಲ್ ಇರ್ತಾ ಇತ್ತು. ಇದನ್ನ ಏನು ಊಟ ಟೇಬಲ್ ತರ ಏನು ಇವಾಗ ನೋಡ್ತೀವಿ, ಆ ತರ ಚಕ್ಲ ಬಗ್ಗೆ ಕೆಳಗಡೆ ಕೂತ್ಕೊಂಡು ಈ ಊಟ ಮಣೆ ಅಂತ ಹೇಳ್ತಾರೆ. ಇವತ್ತು ಅದು ಶೋ ಪೀಸ್ ಆಗಿದೆ, ಯಾಕಂದ್ರೆ ಯಾರು ಕೆಳಗಡೆ ಕೂತ್ಕೊಂಡು ಊಟ ಮಾಡೋರಿಲ್ಲ, ಹಾಗೆ ಶೋ ಪೀಸ್ ಆಗಿದೆ.
ಅದೇ.
ಬಂದವರು ನೋಡ್ಕೊಂಡು ಹೋಗ್ತಾರೆ.
ಹ್ಞೂ,
ಸೊ ಇಲ್ಲಿ ನೋಡ್ಬೋದು. ಸೊ ಹಾಗೆ ಇವರಲ್ಲಿ ಸಾಮಾನ್ಯವಾಗಿ ಎಲ್ಲರ ಮಲ್ಲೂ ಒಂದು ಎತ್ತಿನ ಗಾಡಿ ಇರ್ತಾ ಇತ್ತು. ಸೊ ಎತ್ತಿನ ಗಾಡಿ ಇವಾಗೆಲ್ಲ ಎತ್ತಿನ ಗಾಡಿ ಕಾನ್ಸೆಪ್ಟ್ ಹೋಗ್ಬಿಟ್ಟು ಮಾಡೆಲ್ ಆಗಿ ಒಂದು ಎತ್ತಿನ ಗಾಡಿ ಈಗಿನ ಮಕ್ಕಳಿಗೆ ಎತ್ತಿನ ಗಾಡಿ ಹೇಗಿರುತ್ತೆ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಎತ್ತಿನ ಗಾಡಿ ಸಹ ಅವ್ರು ಇಲ್ಲಿ ಇಟ್ಟಿದ್ದಾರೆ.
ಮಣೆ
ಸೊ ಇಲ್ಲಿ ನೋಡಿ ಪಿರಂಗಿ. ಸೊ ಇದು ಕೂಡ ಮರದ ಪಿರಂಗಿ ಅವ್ರು ಇಲ್ಲಿ ಇಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ.
ಹ್ಮ್.
ಸೊ ಇದೆಲ್ಲ ನಾವು ಮ್ಯೂಸಿಯಂ ಅಲ್ಲಿ ಹೋಗಿ ನೋಡುವಂತ ಹಳೆ ವಸ್ತುಗಳನ್ನು ನೋಡ್ಬೋದು. ಹಾಗೆ ದಿನನಿತ್ಯ ಉಪಯೋಗಿಸುವಂತ ಪ್ರತಿಯೊಂದು ವಸ್ತುಗಳನ್ನು ಕೂಡ ಅವ್ರ ಮನೆಯಲ್ಲಿ ಹೀಗೆ ಮೊದಲು ಸಾಮಾನ್ಯವಾಗಿ ಉಪಯೋಗಿಸುವಂತ ಎಲ್ಲ ಅಥವಾ ಹೂವಿನ ಒಂದು ಹೂವಿನ ಏನು ಹೂ ತರುವಂತ ಬಟ್ಲಿರ್ಬೋದು, ಪ್ರತಿಯೊಂದು ಬಟ್ಲು ತಟ್ಟೆಗಳನ್ನ ಮತ್ತೆ ಈ ಕೆಲವೊಂದು
ಇನ್ನು ಆಟದಲ್ಲಿದ್ದಾವೆ, ತೆಗ್ದಿಲ್ಲ ನಾವು. ಅದು ಸಾರು ಬಡ್ಸೋ ತವಂಗ ಅಂತ ಹೇಳಿ ಹಿಂದಿನ ನೋಡಿ, ಸಾರು ಬಡ್ಸೋದೇನದು ಈ ಕಡೆ ಈ ಕಡೆ.
ಇದು ಸಾರು ಬಡಿಸೋದು ತವಂಗ ಅಂತೆ. ಸೊ ಬಹಳ ಚೆನ್ನಾಗಿದೆ. ಸೊ ಇದು ನಮಗೆ ಎಷ್ಟು ಅಂದ್ರೆ ಇವಾಗೆಲ್ಲ ನೋಡ್ಲಿಕ್ಕೆ ಸಿಗ್ಲಿಕ್ಕಿಲ್ಲ. ಇಲ್ಲೇ ಒಂದು ಕೆತ್ತನೆಗಳು ಹೇಗಿದೆ ಅಂತ ಇಲ್ಲಿ ನೋಡ್ಬೋದು. ಈ ಒಂದು ಏನು ತೊಟ್ಟಿ ಮನೆ ರನ್ನದ ಕಂಬಗಳು ಅಂತ ಏನು ಹೇಳ್ತಾ ಇದ್ರು. ಸೊ ರನ್ನದ ಕಂಬಗಳಿಗೆ ಇಂತಹ ಒಂದು ಚಿತ್ರಣಗಳೇ ವಿಶೇಷವಾಗಿ ಕೊಡುತ್ತೆ. ಬಹಳ ಸುಂದರವಾಗಿದೆ. ಕಂಬದ ನಾಲ್ಕು ಬದಿಯಲ್ಲೂ ಕೂಡ ಇಂತಹ ಒಂದು ಕೆತ್ತನೆಗಳು ನೀವು ನೋಡ್ಬೋದು. ಇಲ್ಲಿ ಎಲ್ಲೂ ಕೂಡ ಜಾಯಿಂಟ್ ಇಲ್ಲ. ಹಾಗೆ ಏಕ ಒಂದೇ ಮರದಲ್ಲಿ ಮಾಡಿದಂತ ಈ ಕಂಬಗಳು, ಚಿತ್ರಣಗಳು ಬಹಳ ಚೆನ್ನಾಗಿ ಈಗಲೂ ಕೂಡ ಅಚ್ಚುಕಟ್ಟಾಗಿ ಉಳಿಸ್ಕೊಂಡಿದೆ. ಈ ತರ ಹಲವು ಮನೆಗಳು ಈ Makonahalli ಭಾಗದಲ್ಲಿ ಇದೆ. ಸೊ ಬಹಳ ವಂಡರ್ಫುಲ್ ಆಗಿರುವಂತಹ ಒಂದು ಮನೆ ಇದು. ಈಗಲೂ ಕೂಡ ಇಂಥ ಮನೆಗಳು ಇದೆ ಅನ್ನೋದೇ ನಮಗೆ ಒಂದು ವಿಶೇಷ. ಸೊ ಇಲ್ಲಿ ನೀವು ಹಿಂದೆ ರಾಜ ಮಹಾರಾಜರು ಉಪಯೋಗಿಸುವಂತ ಕತ್ತಿ ಇರ್ಬೋದು ನೋಡಿ. ಹೇಗೆ ಖಡ್ಗ ಇರುತ್ತೆ ಅಂತ ಕತ್ತಿ ಖಡ್ಗ ಅಂತ ಹೇಳ್ತೀವಿ, ಅದನ್ನ ಯಾವಾಗಲೂ ಸದಾ ಇಟ್ಕೊಳ್ತಾ ಇದ್ರು ರಾಜರು, ಉಪಯೋಗಿಸ್ತಾ ಇದ್ರು. ಅದು ಖಡ್ಗ ಮತ್ತೆ ಜೊತೆಗೆ ಒಂದು ತಾಮ್ರದ ಒಂದು ಏನು ಬಾಕ್ಸ್ ಬೆರಣಿಯಲ್ಲಿ ಇಡ್ತು, ದುಡ್ಡು ಕಾಸು ಚಿನ್ನ ಅಂತ ಇದ್ರಲ್ಲಿ ಇಡ್ತಾ ಇದ್ರು.
ಹಿಂದೆ ಬೆರಳಿನಲ್ಲಿ ಇಡ್ತಿದ್ರಲ್ಲ, ದುಡ್ಡು ಕಾಸು ಬಂಗಾರ ಎಲ್ಲ ಇಡೋದು.
ಸೊ ಹಾಗೆ ಸ್ನೇಹಿತರೆ ನೋಡ್ಬೋದು, ಆ ಖಡ್ಗವನ್ನ ಯಾವತ್ತೂ ನಾವು ಮುಟ್ಟಿರ್ಲಿಲ್ಲ, ಫಸ್ಟ್ ಟೈಮ್ ಮುಟ್ಟಿದ್ದು. ಈ ಹಿಂದೆ ಸೈನಿಕರ ಮೇಲೆ ಇರ್ಬೋದು, ರಾಜ ಮಹಾರಾಜರ ಮೇಲೆ ಯಾವಾಗಲೂ ಖಡ್ಗ ಇರ್ತಾ ಇತ್ತು. ಸೊ ಎಷ್ಟು ಉದ್ದ ಇದೆ ನೋಡಿ, ಸಾಮಾನ್ಯವಾಗಿ 3 ಅಡಿ ಇರ್ಬೋದು ಇದು. ಯಾವಾಗಲೂ ಸೊಂಟದಲ್ಲಿ ಹೀಗೆ ಹಾಕೊಂತಾ ಇದ್ರು, ಹಿಂದೆ ಹಾಕೊಂಡು ಯಾವಾಗಲೂ ಇರ್ತದೆ. ಯಾಕಂದ್ರೆ ಯಾರು ಬಂದ್ರೆ, ವಿರೋಧಿಗಳು ಬಂದ್ರೆ ಅಥವಾ ವೈರಿಗಳು ಬಂದ್ರೆ ಅವರನ್ನ ಸದೆಬಡಿಗೋಸ್ಕರ ಖಡ್ಗ ಇರ್ತಾ ಇತ್ತು. ಸಾಮಾನ್ಯವಾಗಿ 5-6 ಕೆಜಿ ತೂಕ ಇರ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಖಡ್ಗವನ್ನ ಹಿಂದೆ ಎಲ್ಲರ ಮೇಲೂ ಇರ್ತಾ ಇತ್ತು. ಸೊ ಅವಾಗ ಯಾವುದೇ ರೀತಿಯ ಆಧುನಿಕ ವೆಪನ್ಸ್ ಆಯುಧಗಳು ಇರಲಿಲ್ಲ. ಈ ಖಡ್ಗವೇ ಇತ್ತು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಇಂಥ ಅದ್ಭುತವಾದಂಥ ಖಡ್ಗ ಇವ್ರ ಮನೇಲಿದೆ. ಸೊ ಮೋಸ್ಟ್ಲಿ ಇದೆಲ್ಲ ನೋಡಿದ್ರೆ ಇವರು ಕೂಡ ರಾಜ ಮಹಾರಾಜರ ನಿಕಟ ಸಂಬಂಧಿಕರಿರ್ಬೋದು ಅಥವಾ ಅವರ ಇವರು ಈ ಮನೆಯಲ್ಲಿ ಇವರು ಸೈನಿಕರ ಆಗಿರ್ಬೋದು ಅಂತ ಅನ್ಸುತ್ತೆ. ಬಹಳ ಇದೆ ನೋಡಿ. ಇಡೀ ಹೇಗಿದೆ ಅಂತಂದ್ರೆ ನೀವು ಇಲ್ಲಿ ನೋಡ್ಬೋದು. ಸೊ ಹಿಡ್ಕೊಳಕ್ಕೆ ಎಷ್ಟು ಗ್ರಿಪ್ ಇದೆ, ಯಾವುದೇ ಕಾರಣಕ್ಕೂ ಈ ಕೈಯಿಂದ ಬಿದ್ದೋಗ್ತಿರ್ಲಿಲ್ಲ, ಅಷ್ಟು ಭಾರವಾಗಿದೆ. ಆ ಹಿಂದೆ ಈ ಖಡ್ಗದಲ್ಲೇ ಮೋಸ್ಟ್ಲಿ ಈ ಖಡ್ಗದಿಂದನೇ ಎಷ್ಟೋ ಜನನ ಶಿರಚ್ಛೇದನ ಆಗಿರ್ಬೋದು ಅಥವಾ ಹಲವು ಯುದ್ಧಗಳಾಗಿರ್ಬೋದು. ಇದು ಶೋಕೇಶಿಗಿರುವಂಥ ಖಡ್ಗಗಳಂತೂ ಅಲ್ಲ. ಸೊ ನೀವು ಇಲ್ಲಿ ನೋಡ್ಬೋದು, ಬಹಳ ಚೆನ್ನಾಗಿದೆ. ಕಬ್ಬಿಣದಂತ ಮಾಡಿದಂತಹ ಖಡ್ಗ. ಇವತ್ತು ಇವ್ರ ಮನೆಯಲ್ಲಿ ಖಡ್ಗ, ಇಂಥ 2 ಖಡ್ಗಗಳನ್ನ ನೀವು ನೋಡ್ಬೋದು. ಶೋ ಪೀಸ್ ಆಗಿ ಇಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ. ಮೋಸ್ಟ್ಲಿ ಇದು ಕಬ್ಬಿಣದ ಕಪ್ಪಿತ್ತೇನೋ, ಇವರು ಅದಕ್ಕೆ ಬಿಳಿ ಪೈಂಟ್ ಹೊಡೆದಿದ್ದಾರೆ. ಈಗಲೂ ಕೂಡ ಕಟ್ ಮಾಡಿದ್ರೆ ಕಟ್ಟಾಗುವಷ್ಟು ಅಷ್ಟು ಶಾರ್ಪು ಇದೆ ನೋಡಿ.
ಸೊ ನೀವು ನೋಡ್ಬೋದು, ಬಹಳ ಚೆನ್ನಾಗಿದೆ. ಇಂಥ ಅಪರೂಪ ವಸ್ತುಗಳು ನೀವು ಮಲೆನಾಡು ಭಾಗದಲ್ಲಿ ಬಂದರೆ ಮಾತ್ರ ಕಾಣಸಿಗುತ್ತೆ. ಸೊ ಆಧುನಿಕ ಯುಗದ ಒಂದು ಸಮಯದಲ್ಲಿ ಇಂಥ ಅದ್ಭುತ ಮನೆಗಳು ಈಗಲೂ ಇವೆ. ಅಲ್ಲಿ ಅಪರೂಪದ ವಸ್ತುಗಳು ಕೂಡ ಇದೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು ಕಂಬಗಳನ್ನ. ಇಲ್ಲಿ ತೊಟ್ಟಿ ಮನೆ ಕಾನ್ಸೆಪ್ಟ್ ಏನು ಅಂದ್ರೆ ವಿಶೇಷವಾದ ರಂಧ್ರದ ಕಂಬಗಳನ್ನ ಇಂದ ಕೂಡಿದಂತ ಮನೆಗಳು ಸದಾ ಇರ್ತಾ ಇತ್ತು. ಸೊ ಈ ಕಾರಣ ನೋಡ್ಬೋದು, ಬಹಳ ಚೆನ್ನಾಗಿದೆ. ಈ ಮನೆಗೆ ಸೌಂದರ್ಯಗಳು ಏನು ಅಂತಂದ್ರೆ ತೊಟ್ಟಿ ಮನೆಗೆ ಈ ಕಂಬಗಳಂತೆ ಹೇಳ್ಬೋದು. ನೀವು ಏನು ಈ ಒಂದು ಇಲ್ಲಿಂದ ಕೆಳಗವರೆಗೆ ಒಂದೇ ಕಂಬ ಇರುತ್ತೆ, ನಂತರ ಇಲ್ಲಿ ಎರಡು ಪೀಸ್ ಇರುತ್ತೆ. ಸೊ ಈ ಕಡೆಯಿಂದ ಒಂದು, ಈ ಕಡೆಯಿಂದ ಒಂದಿರುತ್ತೆ, ಮೊದಲು ಜಾಯಿಂಟ್ ಕೊಟ್ಟಿದ್ದಾರೆ. ಇದರ ಮಾಡೆಲ್ ಒಂದು ಪೀಸನ್ನ ಅವರು ನಿಮ್ಗೆ ತೋರಿಸ್ಬೋದು. ಇಲ್ಲಿ ಇಟ್ಟಿದ್ದಾರೆ ನೋಡಿ, ಮಾಡೆಲ್ ಒಂದು ಪೀಸು ಇಲ್ಲಿ ಇಟ್ಟಿದ್ದಾರೆ. ಸೊ ಎಷ್ಟು ಅದ್ಭುತವಾಗಿದೆ ಅಂದ್ರೆ ಅದನ್ನ ಶೋ ಪೀಸ್ ಆಗಿ ಇಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ. ಈಗಲೂ ಕೂಡ ಹೊಸದೇನೋ ಅಂತ ಅನ್ಸುತ್ತೆ, ಅಷ್ಟು ಅದ್ಭುತವಾಗಿದೆ. ಈ ಒಂದು ಮನೆಯನ್ನ ಇಟ್ಟಿದ್ದಾರೆ ಅಂದ್ರೆ ಬಹಳ ಚೆನ್ನಾಗಿದೆ. ಸೊ ನೀವು ನೋಡ್ಬೋದು. ಸೊ ಕಂಬಗಳಲ್ಲಿ ಕೆಲವೊಂದು ಕಂಬ, ಪ್ರತಿಯೊಂದು ಕಂಬಗಳಲ್ಲೂ ಅವರು ಈ ತರ ಅದ್ಭುತವಾಗಿರುತ್ತೆ. ಈ ಭಾಗದ ಏನಿದೆ, ಈ ಭಾಗ ಸಂಪೂರ್ಣವಾಗಿ ಅಟ್ಟ ಇರುತ್ತೆ. ಸೊ ಅಟ್ಟದಲ್ಲಿ ನಿಮಗೆ ಲಾಸ್ಟ್ ಟೈಮ್ ನಾನು ಮಾಕನಹಳ್ಳಿ ಮನೆ ತೋರಿಸಿದಾಗ ಅಟ್ಟ ತೋರಿಸಿದ್ದೆ. ಸೊ ಹಾಗಾಗಿ ಈ ಭಾಗ ತಂಪು ಯಾವಾಗಲೂ, ಬೇಸಿಗೆ ಮಳೆಗಾಲ ಯಾವಾಗಲೂ ತಂಪಾಗಿ ಒಂದೇ ವಾತಾವರಣವನ್ನ ತೋರಿಸುವಂಥದ್ದೇ ಈ ಅಟ್ಟದ ಒಂದು ವಿಶೇಷತೆ. ಸೊ ಇಲ್ಲಿ ತುಂಬಾ ಸಾಮಾನ್ಯವಾಗಿ 2-3 ಅಡಿ ಮಣ್ಣು ಇದ್ರ ಮೇಲೆ ಹಾಕಿರ್ತಾರೆ, ಹಾಗಾಗಿ ಈ ಭಾಗ ಸದಾ ತಂಪಾಗಿರುತ್ತೆ. ಇದು ಜಗುಲಿ ಅಂತ ಹೇಳ್ತೀವಿ. ಸೊ ಬಹಳ ಇದು ತೊಟ್ಟಿ ಮನೆಯಲ್ಲಿ ಏನೇ ನೋಡ್ರು ಕೂಡ ನೀವು ಮನೆ ಸುತ್ತಮುತ್ತ ನೋಡ್ರು ಅಟ್ಟವನ್ನ ನೋಡ್ಬೇಕು ಅಂತ ಒಂದು ಉದ್ದೇಶ ಇದೆ. ನಿಮಗೆ ಒಳಗಡೆ ಅಟ್ಟ ತೋರಿಸ್ತೀನಿ. ಜೊತೆಗೆ ಇದು ಏನ್ ಬಾಗಿಲಿದೆ, ಈ ಬಾಗಿಲು ಯಾವಾಗಲೂ ಕೂಡ ತುಂಬಾ ಚಿಕ್ಕದಾಗಿರುತ್ತೆ. ಸೊ 3ರಿಂದ 2, 3ರಿಂದ 4, 4.5 ಒಳಗೆ ಇರುತ್ತೆ. ಯಾಕಂದ್ರೆ ಮನೆಗೆ ಬರುವವರು ಹಿರಿಯವರು ಯಾರೇ ಇರ್ಬೋದು, ಅಥವಾ ತಗ್ಗಿ ಬಗ್ಗಿ ಮನೆಯ ಸಂಸ್ಕೃತಿಯನ್ನ ಪಾಲನೆ ಮಾಡಬೇಕು ಅನ್ನೋದು ಒಂದು ಹಿಂದಿನ ಕಾಲದ ಒಂದು ಹಾಗಾಗಿ ತಗ್ಗಿ ಬಗ್ಗಿ ಹೋಗ್ಬೇಕು ಅಂತೇಳಿ ಹೇಳ್ತಾರೆ. ಇದು ಏನು ಮುಖ್ಯ ದ್ವಾರ, ಅದು ಏನು ಹೆಬ್ಬಾಗಿಲಾಗುತ್ತೆ ಮನೆಯಿಂದ ಎಂಟ್ರಾಗಿ ಇದು ಮುಖ್ಯ ದ್ವಾರ. ಸೊ ಇಲ್ಲಿಂದ ಮನೆಗಳು, ರೂಮ್ಗಳು, ಮನೆಗಳು ಸ್ಟಾರ್ಟ್ ಆಗುತ್ತೆ. ಬನ್ನಿ ಹೋಗೋಣ ಒಳಗಡೆ. ಸಾಮಾನ್ಯವಾಗಿ ಮನೆ ಏನು ಇದೆಲ್ಲ ಅಟ್ಟ ಭಾಗವಾಗಿರುತ್ತೆ. ಹಿಂದೆ ಎಲ್ಲ ಈ ತೊಟ್ಟಿ ಮನೆ ವಾಸ್ತು ಸದಾ ಒಂದೇ ರೀತಿಯಾಗಿರ್ತದೆ. ಎಲ್ಲರ ಮನೆ ಎಲ್ಲ ಕಡೆ ತೊಟ್ಟಿ ಮನೆಗೆ ಹೋದಾಗ ಒಂದೇ ರೀತಿ ಇರುತ್ತೆ. ಅಲ್ಲಿ ಉಪಯೋಗಿಸಿದ ಮರಗಳು ಮತ್ತೆ ಜೊತೆಗೆ ಅಲ್ಲಿ ಇರೋ ಕೆತ್ತನೆಗಳು ನಮಗೆ ಸ್ವಲ್ಪ ವಿಶೇಷವಾಗಿ ಕಾಣುತ್ತೆ. ಸೊ ಮಾಕನಹಳ್ಳಿಯಲ್ಲಿ ಹಲವು ತೊಟ್ಟಿ ಮನೆಗಳಲ್ಲಿ ಈ ಮನೆ ಒಂದು ಅದ್ಭುತವಾದಂಥ ಮನೆ ಅಂತ ಹೇಳ್ಬೋದು. ಸೊ ಬನ್ನಿ, ನಿಮ್ಗೆ ಅಟ್ಟವ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇದು ತೊಟ್ಟಿ ಮನೆಯ ಅಟ್ಟದ ಭಾಗ. ಜೊತೆಗೆ ಹೆಗ್ಗಂಬಗಳು ನೋಡ್ಬೋದು. ಈ ಮನೆಯ ವಿಶೇಷತೆ ಏನು ಅಂದ್ರೆ ಈ ಬೃಹತ್ ಆಕಾರದ ಇಂತಹ ಕಂಬಗಳೇ ಆ ಮನೆಗೆ ಆಧಾರ, ಮತ್ತೆ ಇಷ್ಟು ಎತ್ತರವಾಗಿ ಕಟ್ಟಲಿಕ್ಕೆ ಇಂಥ ಕಂಬಗಳೇ ನಮಗೆ ಈ ಮನೆಗೆ ಒಂದು ವಿಶೇಷ ಅಂತ ಹೇಳ್ಬೋದು. ಸೊ ಇದು ಇಷ್ಟು ವಿಶೇಷವಾದಂಥ ತೊಟ್ಟಿ ಮನೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ, ಜೊತೆಗೆ ಮೇಂಟೈನ್ ಮಾಡೋದು ಇಷ್ಟು ಸುಲಭದ ಮಾತಲ್ಲ. ಹಳೆ ಪಾತ್ರೆಗಳನ್ನು ಹಿಂದೆ ತಾಮ್ರದ ಪಾತ್ರೆಗಳು ಇರ್ಬೋದು ಅಥವಾ ಕಂಚಿನ ಪಾತ್ರೆಗಳನ್ನು ಈ ಅಟ್ಟದಲ್ಲಿ ಸದಾ ಇಡ್ತಾ ಇದ್ರು. ಯಾವಾಗ ಜಾಸ್ತಿ ಜನ ಮನೇಲಿ ಬರ್ತಾ ಇದ್ರು, ಹಬ್ಬ ಸುಗ್ಗಿಗಳಲ್ಲಿ ಇಂಥ ಪಾತ್ರೆಗಳನ್ನು ಉಪಯೋಗಿಸ್ತಾ ಇದ್ರು. ಈ ಒಂದು ತೊಟ್ಟಿ ಮನೆ ವಿಶೇಷ ಏನು ಅಂತ ಆಗಲೇ ಹೇಳಿದಾಗೆ ಈ ಥರ ಅಟ್ಟವೇ ಒಂದು ವಿಶೇಷ ಅಂತ ಹೇಳ್ಬೋದು. ಸದಾ ತಂಪಾಗಿರೋಕ್ಕೆ ಈ ಅಟ್ಟವೇ ಒಂದು ಪ್ರಮುಖ ಕಾರಣ ಅಂತ ಹೇಳ್ಬೋದು. ಸ್ನೇಹಿತರೆ, ಹಿಂದೆ ಈ ಒಂದು ಮನೆಯನ್ನು ಕಟ್ಟಬೇಕು ಅಂತಂದರೆ ಸಂಪೂರ್ಣವಾಗಿ ಮರದಲ್ಲೇ ಕಟ್ತಾಯಿದ್ರು. ಕಾಡು ಜಾತಿಯ ಮರಗಳನ್ನು ತಂದು ಇಲ್ಲಿ ಅದ್ಭುತವಾಗಿ ಈ ಒಂದು ತೊಟ್ಟಿ ಮನೆಗಳನ್ನು ಕಟ್ತಾಯಿದ್ರು. ಸೊ ಇಂಥ ಮರಗಳಿಗೆ ಸಿಗ್ಲಿಕ್ಕೆ ಸಾಧ್ಯವಿಲ್ಲ, ಯಾಕಂದರೆ ಅಂಥ ಅದ್ಭುತ ಮರಗಳೆಲ್ಲ ಆಲ್ರೆಡಿ ಈ ಎಲ್ಲ ಕಳ್ಳಕಾಕರ ಪಾಲಾಗಿದೆ. ಮತ್ತು ಒಂದು ನಗರೀಕರಣದ ಒಂದು ದೃಷ್ಟಿಯಿಂದ ಮರಗಳೆಲ್ಲ ನಾಶವಾಗಿದೆ. ಸೊ ಹಿಂದೆ ಏನು ಬೆಲೆ ಬಾಳುವಂಥ ಮರಗಳನ್ನು ತಂದು ಅದ್ಭುತವಾದಂತಹ ಮರವನ್ನು ಮನೆ ಕಟ್ತಾಯಿದ್ರು. ಇಂಥ ಮನೆ ಕಟ್ಟಲಿಕ್ಕೆ ಅದು ಸಾಧಾರಣವಾಗಿ ಹೀಗೆ ಕಟ್ಟಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಇಂಥ ಒಳ್ಳೆಯ ಪ್ಲಾನು, ಹಲವು ಕಂಬಗಳು, ಮರಗಳು, ಎಲ್ಲ ಒಂದು ಪದಾರ್ಥಗಳು ಬೇಕಾಗ್ತದೆ. ಇಲ್ಲೊಂದು ನೀವು ನೋಡ್ಬೋದು, ಇದು ಒಂದು ಕಲ್ಬಿ ಅಂತ ಹೇಳ್ತಾರೆ. ಹಿಂದೆ ಮಳೆಗಾಲದಲ್ಲಿ ತಮಗೆ ಬೇಕಾದಂತಹ ಆಹಾರ ಧಾನ್ಯಗಳನ್ನು, ಭತ್ತ, ರಾಗಿ, ಜೋಳ ಇಂಥ ಇವರು ಬೆಳೆದಂಥ ಪದಾರ್ಥಗಳನ್ನು ಈ ಥರ ಒಂದು ಕಲ್ಬಿ ಅಂತ ಮರದ ಪೆಟ್ಟಿಗೆಯಲ್ಲಿ ಧಾನ್ಯಗಳನ್ನು ಶೇಖರಣೆ ಮಾಡ್ತಾಯಿದ್ರು. ಸಾಮಾನ್ಯವಾಗಿ ಒಂದು ವರ್ಷಗಳಕ್ಕಿಂತ ಹೆಚ್ಚು ಕಾಲ ಈ ಒಂದು ಕಲ್ಬಿಯಲ್ಲಿ ಇಡ್ತಾಯಿದ್ರು ಅಂತೇಳಿ ಈ ಭಾಗದಲ್ಲಿ ನೀವು ಮಲೆನಾಡಲ್ಲಿ ನೋಡ್ಬೋದು. ಈ ಮನೆಯ ಸುತ್ತ ಭಾಳ ಅದ್ಭುತವಾದಂತಹ ವಾತಾವರಣ ಮತ್ತು ತಂಪಾದ ಗಾಳಿ, ಸಾಕಷ್ಟು ಬೆಳಕು ಇರುತ್ತೆ. ಹಿಂದೆ ಎಲ್ಲ ಈ ಒಂದು ಮಲೆನಾಡಲ್ಲಿ ಮದುವೆಗಳು, ಹಬ್ಬ ಸುಗ್ಗಿಗಳು ಸದಾ ನಡೀತಾನೆ ಇತ್ತು. ಮದುವೆಗಳಂತೂ ಇಂಥ ಬೃಹತ್ ಆಕಾರದ ಮನೆಯಲ್ಲೇ ಮಾಡ್ತಾಯಿದ್ರು. ಯಾಕಂದರೆ ಮನೆ ದೊಡ್ಡದಾಗಿದ್ದರೆ ಎಲ್ಲ ಪ್ರೋಗ್ರಾಮನ್ನು ಇಲ್ಲೇ ಮಾಡ್ತಾಯಿದ್ರು. ಹಳೆ ಕಾಲದ ಚೇರ್ಗಳು, ಇವಾಗೆಲ್ಲ ಪ್ಲಾಸ್ಟಿಕ್ ಚೇರ್ ಬಂದಿದೆ, ಬಟ್ ನೋಡಿ ಇಲ್ಲಿ ಹಳೆ ಕಾಲದ ಮರದ ಚೇರ್ಗಳು ಕೂಡ ಇಲ್ಲಿ ನೋಡಲಿಕ್ಕೆ ಭಾಳ ಅಂದವಾಗಿ ಕಾಣುತ್ತೆ. ಭಾಳ ಸ್ವಚ್ಛವಾಗಿದೆ ಮತ್ತು ತುಂಬ ಮನಸ್ಸಿಗೆ ಮುದ ಕೊಡುತ್ತೆ. ಬೇಸಿಗೆಯಲ್ಲಿ ತೊಟ್ಟಿ ಮನೆಗಳ ಒಂದು ವಿಶೇಷ ಏನು ಅಂದರೆ ಸದಾ ತಂಪಾಗಿರುತ್ತೆ. ಬೇಸಿಗೆಯಲ್ಲಿ ಭಾಳ ಖುಷಿ ಕೊಡುತ್ತೆ. ಮಳೆ ನೀರು ಬಿದ್ದರೂ ಕೂಡ ಮನೆ ನಾವು ಮಳೆಯಲ್ಲಿ ಇದೀವಿ ಅಂತ ಅನಿಸೋದೇ ಇಲ್ಲ. ಯಾಕಂದರೆ ಸದಾ ಬೆಳಕಿರುತ್ತೆ, ಜೊತೆಗೆ ಮಳೆ ನೀರು ಬೀಳ್ತಾನೆ ಇರುತ್ತೆ. ಸರಾಗವಾಗಿ ಮಳೆ ಬಿದ್ದ ನೀರು ಹರಿದು ಮನೆಯಿಂದ ಆಚೆ ಹೋಗುತ್ತೆ. ಕಂಬಗಳ ನಡುವೆ ಅಲ್ಲಲ್ಲಿ ಬಾಲ್ಯದಲ್ಲಿ ಇಲ್ಲಿ ಕೂತಿದ್ದ ನಮಗೂ ಕೂಡ ನೆನಪುಗಳಿದ್ದಾವೆ. ನಾವು ತಮ್ಮ ಸ್ನೇಹಿತರ ಮನೆಗೆ ಎಲ್ಲ ಹೋದಾಗ ಇಂಥ ಮನೆಗಳಲ್ಲಿ ಕೂತಿದ್ದು ಅಂತೇಳಿ ಈ ಮನೆ ನೋಡಿದಾಗ ನೆನಪಾಯಿತು. ಈಗ ನಾನು ಇವಾಗಲೂ ಕೂಡ ಬಂದಾಗ ಮಳೆ ಬೀಳ್ತಾನೆ ಇದೆ, ನೀವು ನೋಡ್ಬೋದು, ಭಾಳ ಚೆನ್ನಾಗಿದೆ. ಈ ಮಲೆನಾಡು ಭಾಗದಲ್ಲಿ ಇಂಥ ಹಲವು ಮನೆಗಳಿದ್ದಾವೆ. ಈ ತೊಟ್ಟಿ ಮನೆ ಪ್ರಿಯರು ಈ ಮನೆಗಳನ್ನು ಉಳಿಸ್ಕೊಂಡಿದ್ದಾರೆ ಅಲ್ಲಲ್ಲಿ. ಇದು ನಿಮ್ಮ ತೋರಿಸುವ ಒಂದು ಚಿಕ್ಕ ಪ್ರಯತ್ನ. ಕಂಬಗಳ ಸಾಲುಗಳು ಕೂಡ ನಿಮ್ಮ ಕಣ್ಣಿಗೆ ಅಂದವನ್ನು ಕೊಡುತ್ತೆ. ಫೋಟೋಗ್ರಫಿ ಅಂತೂ ಭಾಳ ಚೆನ್ನಾಗಿ ಬರುತ್ತೆ. ಸೊ ನೀವು ಚಿತ್ರಗಳನ್ನು ನೋಡಿದ್ರೆ ಮಾತ್ರ ನಿಮಗೆ ಭಾಳ ಖುಷಿ ಕೊಡುತ್ತೆ. ಯಾಕಂದರೆ ಇವೆಲ್ಲ ಕೈಯಲ್ಲೇ ಕೆತ್ತಿದಂತಹ ಅದ್ಭುತವಾದ ರನ್ನ ಕಂಬಗಳು ಅಂಥೇಳಿ ಹೇಳ್ಬೋದು. ಅದರ ಒಂದು ಹೊಳಪು ಕೂಡ ಹಿಂದೂ ಕೂಡ ಮಾಸಿಲ್ಲ. ಇಂಥ ಅದ್ಭುತ ಏನು ಕೆತ್ತನೆಯನ್ನು ಈಗ ಎಷ್ಟೇ ಕೆತ್ತಿದ್ರು ಈ ರೀತಿಯ ಒಂದು ಕೆತ್ತನೆಗಳು ನೀವು ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಿಂದೆ ಯಾರೇ ಇಂಜಿನಿಯರ್ ಆಗದಿದ್ರು ಕೂಡ ಆ ಇಂಜಿನಿಯರ್ಗಿಂತ ಹೆಚ್ಚಿನ ಒಂದು ಕಲಾಕೃತಿಗಳನ್ನು ಅಥವಾ ಮನೆಯ ವಿನ್ಯಾಸವನ್ನು ಮಾಡ್ತಿದ್ರು. ಇದಕ್ಕೆ ಯಾವುದೇ ಕೋರ್ಸ್ ಆಗಲಿ ಯಾವುದೇ ಡಿಗ್ರಿಗಳು ಬೇಕಾಗಿಲ್ಲ. ಯಾಕಂದರೆ ಅವರ ಅನುಭವ ಹೇಗಿತ್ತು ಅನ್ನೋದನ್ನ ಈ ಇಂತಹ ಅದ್ಭುತ ಮನೆಗಳನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಒಮ್ಮೆ ಆದರೂ ಇಂಥ ಮನೆಗೆ ನಿಮಗೆ ಅವಕಾಶ ಸಿಕ್ಕರೆ ಭೇಟಿ ಕೊಡಿ, ಒಂದೆರಡು ಫೋಟೋ ತಗೊಳ್ಳಿ. ಜೊತೆಗೆ ಇಲ್ಲಿಯ ಒಂದು ಏನು ಸಂಸ್ಕೃತಿಯನ್ನು ಎತ್ತಿ ತೋರಿಸುವ ಪ್ರಯತ್ನವನ್ನು ನೀವು ಮಾಡಿ. ಮಲೆನಾಡು ಭಾಗದ ಅದ್ಭುತ ಮನೆಗಳು ಈಗಲೂ ಇದೆ ಅಂಥೇಳಿ ಇಂಥ ಮನೆಗಳನ್ನು ನೋಡಿದಾಗಲೇ ನಮಗೆ ಗೊತ್ತಾಗೋದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ತೋರಿಸುವ ಪ್ರಯತ್ನವನ್ನು ಮಾಡೋದಾದರೆ ದಯವಿಟ್ಟು ಶೇರ್ ಮಾಡಿ. ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಎಷ್ಟು ನೋಡಿದರೂ ಕೂಡ ನಮ್ಮ ಕಣ್ಣಿಗೆ ಅಂದವಾಗಿ ಕಾಣುತ್ತೆ. ಈ ಮನೆಯ ಪ್ರಿಯರು ಇಂಥ ಅದ್ಭುತ ಮನೆಗಳನ್ನು ನಿಮಗಾಗಿ ಇಂದೂ ಕೂಡ ಕೆಲವೊಂದು ಕಡೆ ಇದೆ. ನಿಜವಾಗ್ಲೂ ಭಾರತೀಯ ಸಂಸ್ಕೃತಿ ಯಾವ ಮಟ್ಟಕ್ಕಿತ್ತು ಅಂತೇಳಿ ಇಂಥ ಮನೆಗಳನ್ನು ನೋಡ್ಬೋದು. ಹಿರಿಯರು ಬಾಳಿ ಬದುಕಿದಂಥ ಇಂಥ ಅದ್ಭುತ ಮನೆಗೆ ನಂದೊಂದು ಸಲಾಮು. ನಿಮಗೂ ಕೂಡ ಆ ಒಂದು ಸಲಾಮನ್ನು ಹೇಳುವ ಪ್ರಯತ್ನವನ್ನಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ವಂಡರ್ಫುಲ್ ಆದ ಹೌಸು ನಿಮಗಾಗಿ ಈ ಮನೆಯನ್ನು ತೋರಿಸುವ ಚಿಕ್ಕ ಪ್ರಯತ್ನ. ದಯವಿಟ್ಟು ನೀವು ಕೂಡ ಈ ಮನೆಯನ್ನು ನಿಮ್ಮ ಊರಲ್ಲೆಲ್ಲ ಇದ್ದರೆ ದಯವಿಟ್ಟು ನಮಗೆ ಸಂಪರ್ಕ ಮಾಡಿ. ನಾವು ಕೂಡ ಅಂಥ ಅದ್ಭುತ ವಿಡಿಯೋವನ್ನು ಮಾಡಿ ತೋರಿಸುವ ಚಿಕ್ಕ ಪ್ರಯತ್ನವನ್ನು ಮಾಡ್ತೀವಿ. ಸ್ನೇಹಿತರೆ, ಈ ಮನೆಯನ್ನು ತೋರಿಸೋದಂತೂ ಆಯಿತು. ನಮಗೆ ಸಿಕ್ಕ ಅವಕಾಶವನ್ನು ಉಪಯೋಗಿಸ್ಕೊಂಡು ನಿಮಗೆ ಈ ತೊಟ್ಟಿ ಮನೆಯ ಸೌಂದರ್ಯವನ್ನು ತೋರಿಸುವ ಪ್ರಯತ್ನವಂತೂ ನಡೆದಿದೆ. ಇನ್ನೇನಿದ್ರು ನಿಮ್ಮ ಕೆಲಸ, ನೀವು ಲೈಕ್ ಮಾಡಬೇಕು, ಹಾಗೆ ಶೇರ್ ಕೂಡ ಮಾಡಬೇಕು. ಸೊ ಇನ್ನೇನು ಮಳೆ ಬರ್ತಾ ಇದೆ, ನಾವು ಕೂಡ ಈ ಮನೆಗೊಂದು ದೊಡ್ಡ ಸಲಾಮ್ ಹೇಳಿ ಮನೆಯಿಂದ ಹಿಂದಿರುಗುವ ಒಂದು ಸಮಯ ಬಂದಾಯಿತು. ಸೊ ನಿಮಗೆ ಮತ್ತೊಮ್ಮೆ ಇದೇ ಥರ ಮತ್ತೊಂದು ತೊಟ್ಟಿ ಮನೆಯನ್ನು ತೋರಿಸುವ ಮುಖಾಂತರ ಮತ್ತೆ ನಿಮ್ಮನ್ನು ನಾನು ಭೇಟಿಯಾಗುವ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು. Thank you for watching Chandrasutha YouTube channel.